Hi hello ನಮಸ್ಕಾರ, welcome back to Sakshi kitchens and vlogs. ಇದು ಬುಧವಾರದ ಲಾಗ್ ಆಗಿರುತ್ತೆ. ಬುಧವಾರ ಮಧ್ಯಾಹ್ನ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಬುಧವಾರ ದೇವ್ರನ್ನ ಪ ದೇವ್ರ ಪಾತ್ರೆ ತೊಳ್ಕೊಬೇಕಾಗಿತ್ತು, ಹಾಗಾಗಿ ಇಲ್ಲಿ ದೇವ್ರ ಪಾತ್ರೆನ ತೊಳ್ಕೊತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ವಾರಕ್ಕೊಂದ್ಸರಿ ತೊಳ್ಕೊಳ್ತಾನೆ ಇರ್ತೀನಿ. ಅಂದರೆ ಈ ಅಮಾವಾಸ್ಯೆ ಹುಣ್ಣಿಮೆಗೇನು ತೊಳೆಯೋದಕ್ಕೇನು ಹೋಗಲ್ಲ. ಪ್ರತಿ ಬುಧವಾರ ಬಂದರೆ ಈ ಥರ ಪಾತ್ರೆನ ತೊಳೆದ್ಬಿಟ್ಟು ಹಾಗೆ ದೇವ್ರ ಮನೆಯನ್ನು ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಹಾಗೆ ನಾನು ಈ ಥರ ವಾರ ವಾರ ತೊಳೆಯೋದ್ರಿಂದ ದೇವ್ರ ಪಾತ್ರೆನೂ ಅಷ್ಟಾಗೇನು ಗಲೀಜಾಗಿರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಪೀತಾಂಬರ ಹಾಗೆ ಹುಣಸೆಹಣ್ಣು ಉಪ್ಪು ಹಾಕಿಬಿಟ್ಟು ತೊಳ್ಕೊಂಬಿಡ್ತೀನಿ. ಹಾಗೆ ನಾನು ಸಿಂಕಲ್ಲೇ ಪಾತ್ರೆ ತೊಳಿತಾ ಇದ್ದೇನೆ, ಯಾಕಂದರೆ ದೇವ್ರ ಪಾತ್ರೆನ ನಮ್ಮ ಮನೆಯಲ್ಲಿ ಸಿಂಕ್ ಬಿಟ್ಟರೆ ಮತ್ತು ಬೇರೆ ಕಡೆ ಎಲ್ಲೂ ತೊಳೆಯೋದಕ್ಕೆ ದೇವ್ರ ಪಾತ್ರೆ ತೊಳೆಯೋದಕ್ಕೆ ಅಷ್ಟಾಗಿ ಜಾಗ ಚೆನ್ನಾಗಿಲ್ಲ. ಹಾಗಾಗಿ ಸಿಂಕಲ್ಲೇ ತೊಳ್ಕೊತೀನಿ. ಬಾತ್ರೂಮಲ್ಲಿ ತೊಳ್ಕೊಬೇಕಾಗತ್ತೆ, ಇಲ್ಲಾಂದರೆ ಹೊರಗಡೆ ತೊಳಿಬೇಕಾಗತ್ತೆ. ಇನ್ನು ಬಾತ್ರೂಮಲ್ಲಿ ತೊಳೆಯೋದು ಅಷ್ಟಾಗಿ ಚೆನ್ನಾಗಿರಲ್ಲ ಅಲ್ವಾ ದೇವ್ರ ಪಾತ್ರೆಗಳನ್ನೆಲ್ಲ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಮೊದಲು ಸಿಂಕಲ್ಲಿರುವಂತಹ ಪಾತ್ರೆಗಳನ್ನ ತೊಳ್ಕೊಂಬಿಟ್ಟು ಹಾಗೆ ಸಿಂಕನ್ನು ನೀಟಾಗಿ ಸೋಪ್ ಹಾಕ್ಬಿಟ್ಟು ತೊಳ್ಕೊಂಡಿರ್ತೀನಿ. ಅದಾದ ನಂತರ ಇಲ್ಲಿ ದೇವ್ರ ಪಾತ್ರೆನ ಕ್ಲೀನ್ ಮಾಡ್ಕೊತೀನಿ. ಹಾಗೆ ನಾನು ಆ ಸಿಂಕಲ್ಲಿ ದೇವ್ರ ಪಾತ್ರೆನ ಹಾಗೆ ಡೈರೆಕ್ಟಾಗಿ ಏನು ಇಡೋದಿಲ್ಲ. ಫಸ್ಟಿಗೆ ದೇವ್ರ ಪಾತ್ರೆನೆಲ್ಲನೂ ಈ ಥರ ಒಂದು ಬುಟ್ಟಿಗೆ ಇಟ್ಕೊಂಡ್ಬಿಟ್ಟು ಬುಟ್ಟಿಯಲ್ಲೇ ನೀಟಾಗಿ ತೊಳ್ಕೊಂಡು ಅದಾದ ನಂತರ ನೀಟಾಗಿ ವಾಶ್ ಮಾಡ್ಕೊತೀನಿ. ಹಾಗಾಗಿ ನೀವು ನೋಡ್ತಾ ಇರ್ಬೋದು, ಬೇಕಾದರೆ ಇಲ್ಲಿ ಸಿಂಕಲ್ಲಿ ಒಂದು ಬುಟ್ಟಿ ಇಟ್ಕೊಂಡಿದ್ದೀನಿ. ಆ ಬುಟ್ಟಿಯಲ್ಲೇ ಇಟ್ಕೊಂಡು ನಾನು ದೇವ್ರ ಪಾತ್ರೆನ ತೊಳ್ಕೊಳ್ಳೋದು. ಹಾಗಾಗಿ ಹಾಗೆ ನಾನು ವಾರಕ್ಕೊಂದ್ಸರಿ ಈ ಥರ ದೇವ್ರ ಪಾತ್ರೆ ತೊಳೆಯೋದ್ರಿಂದ ಜಾಸ್ತಿ ಹೊತ್ತೇನು ಟೈಮ್ ತೊಗೊಳ್ಳೋದಿಲ್ಲ ದೇವ್ರ ಪಾತ್ರೆ ತೊಳೆಯೋದಕ್ಕೆ. ಒಂದು ಅರ್ಧ ಗಂಟೆಯಲ್ಲಿ ದೇವ್ರ ಪಾತ್ರೆನ ತೊಳ್ಕೊಂಡ್ಬಿಡೋದು, ಗಲೀಜು ಜಾಸ್ತಿ ಆಗಿರೋದಿಲ್ಲ ಅಲ್ವಾ. ಹಾಗಾಗಿ ನಾನು ತೊಳೆದಾಗ ಯಾವ ಥರ ಇರುತ್ತೆ ಅದೇ ಥರನೇ ಒಂದು ವಾರದವರೆಗೂ ಅದೇ ಥರನೇ ಇರುತ್ತೆ. ಹಾಗಾಗಿ ಜಾಸ್ತಿ ಹೊತ್ತೇನು ತೊಗೊಳ್ಳೋದಿಲ್ಲ ತೊಳೆಯೋದಕ್ಕೆ. ಯಾಕೆಂದರೆ ನಾನು ಈ ಥರ ದೇವ್ರ ಪಾತ್ರೆನ ತೊಳೆದ ತಕ್ಷಣ ನೀಟಾಗಿ ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಅಂದರೆ ನೀರಿನ ಅಂಶ ಏನು ಇರಬಾರ್ದು ತೊಳೆದಿರುವಂತಹ ದೇವ್ರ ಪಾತ್ರೆಯಲ್ಲಿ. ಈ ಹಿತ್ತಾಳೆ ಹಾಗೆ ತಾಮ್ರದ ಪಾತ್ರೆ ಹೇಗೆ ಅಂದರೆ ನೀರು ಒಂದು ಸ್ವಲ್ಪ ಇದ್ಬಿಟ್ರೆ ನೀರು ಯಾವ ಜಾಗದಲ್ಲಿರುತ್ತೆ ನೋಡಿ ಅಲ್ಲಿ ಕಪ್ಪು ಕಪ್ಪಗಾಗಿ ಕಲೆ ಕುತ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ಥರ ದೇವ್ರ ಪಾತ್ರೆ ತೊಳೆದ ತಕ್ಷಣವೇ ನಾನು ನೀಟಾಗಿ ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಅದನ್ನ ಒರೆಸ್ಕೊಂಡ್ಬಿಡ್ತೀನಿ. ನಾವು ಎಷ್ಟು ಚೆನ್ನಾಗಿ ಒರೆಸಿ ಇಡ್ತೀವೋ ನಾವು ಆರಾಮಾಗಿ ಹದಿನೈದು ದಿವ್ಸಕ್ಕೆ ಒಂದ್ಸರಿ ತೊಳೆದ್ರೂ ಪರವಾಗಿಲ್ಲ, ನೀಟಾಗಿ ಕಾಣ್ತಾ ಇರ್ತವೆ ದೇವ್ರ ಪಾತ್ರೆಗಳು. ನಾವು ಈ ಥರ ದೇವ್ರ ಪಾತ್ರೆನ ತೊಳೆದ ತಕ್ಷಣವೇ ನೀಟಾಗಿ ಒರೆಸ್ಕೋಬೇಕಾಗತ್ತೆ. ಹಾಗಾಗಿ ನಾನು ಸಹ ಇಲ್ಲಿ ನೀಟಾಗಿ ದೇವ್ರ ಪಾತ್ರೆನೆಲ್ಲ ತೊಳೆದಾದ ನಂತರ ನನ್ನ ಮಗಳು ಖಾಲಿ ಇದ್ಲು, ಯಾಕಂದರೆ ಕ್ರಿಸ್ಮಸ್ ಹಾಲಿಡೇ ಇದೆ ಅಲ್ವಾ, ಹಾಗಾಗಿ ಅವಳು ಸಹ ಇವತ್ತು ರಜೆ ಇತ್ತು ಅಂತ ಟಿ ವಿ ನೋಡ್ಕೊಂಡು ಕೂತಿದ್ಲು. ಹೇಗಿದ್ರು ಟಿ ವಿ ನೋಡ್ಕೊಂಡು ಕೂತಿದ್ಯಲ್ಲ, ನನಗೆ ಇದನ್ನ ಒರೆಸ್ಕೊಡು ಅಂತ ಹೇಳಿದ್ದಕ್ಕೆ ಕೊಡಮ್ಮ ಒರೆಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವಳು ಟಿ ವಿ ನೋಡ್ಕೊಂಡು ಇಲ್ಲಿ ನನಗೆ ದೇವ್ರ ಪಾತ್ರೆನ ಒರೆಸ್ಕೊಡ್ತಾ ಇದ್ದಾಳೆ. ಹಾಗೆ ನನಗೇನಾದರೂ ಪೂಜೆ ಮಾಡೋವಂತಹ ಟೈಮ್ ಇಲ್ಲದೆ ಇರೋಂತಹ ಟೈಮಲ್ಲಿ ಅವಳೇ ಈ ಥರ ದೇವ್ರ ಪಾತ್ರೆನ ತೊಳ್ಕೊಂಡ್ಬಿಟ್ಟು ನೀಟಾಗಿ ಪೂಜೆನೂ ಸಹ ಮಾಡ್ಕೊತಾಳೆ. ಇನ್ನು ಅವಳು ಇಲ್ಲಿ ದೇವ್ರ ಪಾತ್ರೆನ ತೊ ಒರೆಸ್ಕೊತಾ ಇದ್ಲಲ್ವ, ಹಾಗಾಗಿ ನಾನು ಸಹ ಇಲ್ಲಿ ದೇವ್ರ ಮನೆನ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಇಲ್ಲಿ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ. ಹಾಗೆ ನಾನು ವಾರಕ್ಕೊಂದ್ಸರಿ ಇದೇ ಥರನೇ ದೇವ್ರ ಮನೆನ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆನೂ ಸಹ ಕ್ಲೀನ್ ಮಾಡ್ಕೊತೀನಿ. ಯಾಕಂದರೆ ವಾರವಿಡೀ ದೀಪನ ಹಚ್ಚಿರ್ತೀವಲ್ವ, ಬೆಳಗ್ಗೆ ಹಾಗೆ ಸಾಯಂಕಾಲ ದೀಪನ ಹಚ್ಚಿರ್ತೀವಿ, ಹಾಗೆ ಮಂಗಳಾರತಿನೆಲ್ಲ ಮಾಡಿರ್ತೀವಿ, ಹಾಗೆ ಧೂಪ ದೀಪನೆಲ್ಲ ಬೆಳಗಿರ್ತೀವಲ್ವ, ಅದ್ರದ್ದು ಹೊಗೆ ಎಲ್ಲ ಹಾಗೆ ಪೂಜಾ ರೂಮಲ್ಲಿ ಹಾಗೆ ಕೂತ್ಕೊಂಡ್ಬಿಟ್ಟಿರುತ್ತೆ, ಹಾಗೆ ಟೈಲ್ಸ್ ಎಲ್ಲ ಕಪ್ಪಗಾಗ್ಬಿಟ್ಟಿರುತ್ತೆ. ಹಾಗೆ ಒಂದೊಂದು ಸಾರಿ ನನ್ನ ಮಗಳು ದೀಪ ಹಚ್ಚಿರ್ತಾಳೆ ನೋಡಿ, ಆವಾಗ ದೀಪದ್ದು ಬತ್ತಿ ಏನಿದೆ ಅಲ್ವಾ, ಅದನ್ನು ತುಂಬ ದೊಡ್ಡದಾಗಿ ಇಟ್ಬಿಟ್ಟಿರ್ತಾಳೆ, ಉರಿತಾ ಇರುತ್ತೆ. ಅದು ಹುರಿದು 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 ಪಕ್ಕದಲ್ಲಿರುವಂತಹ ಟೈಲ್ಸ್ ಎಲ್ಲ ಪೂರ್ತಿಯಾಗಿ ಕಪ್ಪು ಕಾಣಿಸ್ತಾ ಇರುತ್ತೆ. ಹಾಗಾಗಿ ನಾನು ವಾರಕ್ಕೊಂದ್ಸರಿ ಈ ಥರ ಕ್ಲೀನಾಗಿ ಕ್ಲೀನ್ ಮಾಡ್ಕೊತೀನಿ. ಹಾಗೆ ಒಂದು ಪಾತ್ರೆಯಲ್ಲಿ ಒಂದು ತುಂಬಿರುವಂತಹ ಕೊಡದಿಂದ ನೀರು ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಪಿನೈಲು, ಹಾಗೆ ಉಪ್ಪು, ಹಾಗೆ ಲೈಸಾಲು ಅದೆಲ್ಲ ಹಾಕ್ಕೊಂಡು ನೀಟಾಗಿ ಇಲ್ಲಿ ವಾಶ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಸಹ ಹಾಕ್ಕೊಂಡು ಗೋಮೂತ್ರನೂ ಸಹ ಹಾಕ್ಕೊಂಡು ಈ ದೇವ್ರ ಮನೆ ಅನ್ನೋದನ್ನ ಕ್ಲೀನ್ ಮಾಡ್ಕೊಬೋದು. ನಾನಿನ್ನು ಗೋಮೂತ್ರ ಅದೇನು ಹಾಕ್ಕೊಂಡಿಲ್ಲ. ಪಿನೈಲು ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ದೇವ್ರ ಮನೆನ ಕ್ಲೀನ್ ಮಾಡ್ಕೊತಿದ್ದೀನಿ ಅಷ್ಟೇ. ಹಾಗೆ ದೇವ್ರ ಮನೆಯಲ್ಲಿ ಜಾಡ ಕಟ್ಟೋದಕ್ಕೆ ಬಿಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನಿಲ್ಲಿ ವಾರಕ್ಕೊಂದ್ಸರಿ ನೀಟಾಗಿ ಟೈಲ್ಸ್ ಜೊತೆಗೆ ಗೋಡೆನೂ ಸಹ ನೀಟಾಗಿ ಈ ಥರ ಒರೆಸ್ಕೊಂಡ್ಬಿಡ್ತೀನಿ. ಸೋಪ್ ನೀರು ಇರುತ್ತಲ್ವ, ಅದರಿಂದನೇ ನೀಟಾಗಿ ದೇವ್ರ ಮನೆ ಗೋಡೆನೂ ಸಹ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಎಲ್ಲೂ ಸಹ ಜಾಡ ಕಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ದೇವ್ರ ಮನೆಯೂ ಸಹ ಕಾಣ್ತಾ ಇರುತ್ತೆ. ಹಾಗಾಗಿ ಇನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಆದ ನಂತರ ನೆಲನೂ ಸಹ ಒರೆಸ್ಕೊತಾ ಇದ್ದೀನಿ. ಈ ಥರ ಮಾಡ್ಕೊಂಬಿಟ್ರೆ ನನಗೆ ಬೆಳಗ್ಗೆಗೆ ತುಂಬಾ ಸುಲಭ ಆಗಿಬಿಡುತ್ತೆ. ಬೆಳಗ್ಗೆ ಫೋಟೋನೆಲ್ಲ ಕ್ಲೀನ್ ಮಾಡಿಕೊಂಡು ಫೋಟೋಗೆ ಅರಿಶಿನ ಕುಂಕುಮ ಅದೆಲ್ಲ ಹಚ್ಕೊಂಡು ಪೂಜೆ ಮಾಡೋದೊಂದು ಇರುತ್ತೆ. ಇನ್ನು ಇದೆಲ್ಲ ಮಾಡೋ ಅಷ್ಟರಲ್ಲೇ ಟೈಮು ಸಹ ಐದು ಗಂಟೆ ಆಗಿತ್ತು. ಇನ್ನು ನಾನು ಸಹ ಇಲ್ಲಿ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ತಲೆಗೆ ಎಣ್ಣೆನೂ ಸಹ ಹಾಕ್ಕೊಂಡು ಹೆಡ್ ಮಸಾಜ್ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದಿದ್ದಾಯಿತು. ಇನ್ನು ಗುರುವಾರಕ್ಕೆ ಒಂದು ಸ್ವಲ್ಪ ದೋಸೆ ಮಾಡೋಣ ಅಂತ ಅಕ್ಕಿನೂ ಸಹ ನೆನೆಸಿಟ್ಟಿದ್ದೆ. ಹಾಗೆ ಇವಾಗ ಒಂದು ಸ್ವಲ್ಪ ಚಳಿ ಇರೋ ಕಾರಣಕ್ಕೆ ಬೇಗನೆ ರುಬ್ಬಿದ್ರಾಯಿತು ಅಂತ ಇಲ್ಲಿ ಬೇಗನೆ ರುಬ್ಬಿಬಿಟ್ಟು ಇಡ್ತಾ ಇದ್ದೀನಿ. ಇನ್ನು ಹಿಟ್ಟೆಲ್ಲ ರುಬ್ಬೋದಾದ ನಂತರ ಸಿಲ್ಲಿಂಗ್ ಅನ್ನೋದು ಸ್ವಲ್ಪ ಗಲೀಜಾಗಿಬಿಟ್ಟಿತ್ತು, ಅದನ್ನು ಸಹ ಇಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ಏನಾದರೂ ಸ್ಪೈಸಿಯಾಗಿ ಟೇಸ್ಟಿಯಾಗಿ ಸಿಂಪಲಾಗಿ ಫಟಾಫಟ್ ಅಂತ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಬೇಕಾಗಿತ್ತು, ಅದನ್ನು ಸಹ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ವಾರವಿಡೀ ಬರೀ ಆಯಿಲಿ ಫುಡ್ ತಿನ್ನೋದೇ ಆಗ್ಬಿಟ್ಟಿದೆ. ಅಂದರೆ ಸಂಜೆ ಟೈಮಲ್ಲಿ ಈವ್ನಿಂಗ್ ಸ್ನ್ಯಾಕ್ಸು ಅಂತ ಹೇಳ್ಬಿಟ್ಟು ಏನಾದರೂ ಡೀಪ್ ಫ್ರೈ ಇರೋದಂತಹ ಸ್ನ್ಯಾಕ್ಸ್ನ ಮಾಡಿ ಮಾಡಿ ಸಾಕಾಗಿದೆ. ಹಾಗಾಗಿ ಇವತ್ತು ಜಾಸ್ತಿ ಎಣ್ಣೆ ಬಳಸ್ದೇನೆ ಏನಾದರೂ ಮಾಡಿದರೆ ಆಯಿತು ಅಂತ ಇಲ್ಲಿ ಇವತ್ತು ಈ ರೆಸಿಪಿನ ಮಾಡ್ಕೊತಾ ಇದ್ದೆ. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಮ್ಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ, ಯಾಕಂದರೆ ಉತ್ತರ ಕರ್ನಾಟಕದವ್ರು ಆಗಿರೋದ್ರಿಂದ ಈ ಥರ ರೆಸಿಪಿಗಳು ತುಂಬಾ ಇಷ್ಟ ಆಗುತ್ತೆ. ಏನು ರೆಸಿಪಿ ಅಂತ ನಾನು ನಿಮಗೆ ಇವಾಗ ತೋರಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ನಾನಿಲ್ಲಿ ಆ ರೆಸಿಪಿಗೆ ಏನೇನು ಬೇಕು ನೋಡಿ ಪದಾರ್ಥ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಾನಿವತ್ತು ಈ ಹುಬ್ಳಿ ದಾವಣಗೆರೆ ಸೈಡೆಲ್ಲ ಮಾಡ್ತಾರೆ ನೋಡಿ ನರ್ಗಿಸ್ ಮಂಡಕ್ಕಿ, ಅದನ್ನು ಮಾಡ್ತಾಯಿದ್ದೀನಿ. ಸೂಪರ್ ಟೇಸ್ಟಿಯಾಗಿರುತ್ತೆ ಈ ನರ್ಗಿಸ್ ಮಂಡಕ್ಕಿ ಮಾತ್ರ. ಒಂದು ಸರಿ ಅಲ್ಲ ಎರಡು ಸರಿ ಅಲ್ಲ, ಪದೇ ಪದೇ ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಇವಾಗ ಆ ಮಂಡಕ್ಕಿನ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಬನ್ನಿ. ಮೊದಲಿಗೆ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆ ಮಿಕ್ಸಿ ಜಾರಿಗೆ ಒಂದು ಕಪ್ ಆಗುವಷ್ಟು ಹುರ್ಗಡ್ಲೆ ಅಥವಾ ಪುಟಾಣಿನ ಪೌಡರ್ ಮಾಡ್ಕೊಂಡು ತೊಗೋಬೇಕಾಗತ್ತೆ. ಹಾಗಾಗಿ ಇಲ್ಲಿ ಮಿಕ್ಸಿ ಜಾರಿಗೆ ಒಂದು ಕಪ್ ಆಗುವಷ್ಟು ಪುಟಾಣಿನ ಹಾಕ್ಕೊಂಡು ಈ ಥರ ಪೌಡರ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಇದನ್ನು ಅದೇ ಕಪ್ಪಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಹಾಗೆ ಇದೇ ಮಿಕ್ಸಿ ಜಾರಿಗೆನೆ ಅದೇ ಮಿಕ್ಸಿ ಜಾರಿಗೆ ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ಸಕ್ಕರೆನೂ ಸಹ ಇಲ್ಲಿ ನಾವು ಪುಡಿ ಮಾಡಿಕೊಂಡು ತೊಗೊಂಬರ್ಬೇಕಾಗತ್ತೆ. ಹಾಗಾಗಿ ಇಲ್ಲಿ ಸಕ್ಕರೆನೂ ನಾನು ಪೂರ್ತಿಯಾಗಿ ಪುಡಿ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಇದನ್ನು ಸಹ ನಾನು ಅದೇ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಇವಾಗ ನರ್ಗಿಸ್ ಮಂಡಕ್ಕಿನ ಯಾವ ಥರ ಮಾಡೋದು ಅಂತ ನೋಡ್ಕೊಂಬಿಡೋಣ. ಮೊದಲಿಗೆ ಇಲ್ಲಿ ಸ್ಟೋವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪ್ಯಾನ್ಗೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಳ್ಳಿ, ಏನಕ್ಕೆ ಅಂತ ಹೇಳ್ತೀನಿ. ಪೂರ್ತಿಯಾಗಿ ಎಣ್ಣೆ ಕಾದಾದ ನಂತರ ಇದಕ್ಕೆ ನಾವಿಲ್ಲಿ ಹುರ್ಗಡ್ಲೆ ಹಾಗೆ ಶೇಂಗನ ಹಾಕೋಬೇಕಾಗತ್ತೆ. ಹುರ್ಗಡ್ಲೆ ಹಾಗೆ ಶೇಂಗಾ ಫ್ರೈ ಆಗೋದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಇಲ್ಲಿ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ ನಾನು. ಇದು ಪೂರ್ತಿಯಾಗಿ ಕಾಯಬೇಕು ಎಣ್ಣೆ. ಕಾದಾದ ನಂತರ ಇದಕ್ಕೆ ಒಂದು ಕಪ್ಪು ಶೇಂಗಾನ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಶೇಂಗಾನ ಹಾಕ್ಕೊಂಡು ಒಂದು ನಲ್ವತ್ತು ಪರ್ಸೆಂಟ್ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈ ನಾವು ಮಿಕ್ಸ್ಚರ್ ಎಲ್ಲ ಮಾಡುವಾಗ ಯಾವ ಥರ ಫ್ರೈ ಮಾಡ್ಕೊತೀವಿ ನೋಡಿ, ಅದೇ ಥರ ಫ್ರೈ ಆಗಬೇಕು. ಹಾಗಾಗಿ ಒಂದು ನಲ್ವತ್ತು ಪರ್ಸೆಂಟ್ ಇದು ಫ್ರೈ ಆದ ನಂತರ ಇದಕ್ಕೆ ಇವಾಗ ಒಂದು ಕಪ್ ಆಗುವಷ್ಟು ಹುರ್ಗಡ್ಲೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಇಲ್ಲಿ ಹುರ್ಗಡ್ಲೆ ಹಾಗೆ ಶೇಂಗಾ ಕ್ವಾಂಟಿಟಿನ ಜಾಸ್ತಿನೂ ಸಹ ಮಾಡ್ಕೋಬೋದು, ಕಡಿಮೆನೂ ಸಹ ಮಾಡ್ಕೋಬೋದು. ನಿಮಗೇನಾದರೂ ಈ ನರ್ಗಿಸ್ ಮಂಡಕ್ಕಿ ತಿನ್ನುವಾಗ ನಮಗೆ ಜಾಸ್ತಿ ಶೇಂಗಾ ಹಾಗೆ ಪುಟಾಣಿ ಬಾಯಿಗೆ ಸಿಗ್ತಾ ಇರಬೇಕು ಅಂದರೆ ನೀವು ಇಲ್ಲಿ ಜಾಸ್ತಿನೂ ಸಹ ಹಾಕ್ಕೊಳ್ಳಿ. ನಾನಿಲ್ಲಿ ಅಷ್ಟಾಗಿ ನನ್ನ ಹಸ್ಬೆಂಡಿಗೆ ಅಷ್ಟಾಗಿ ಇಷ್ಟ ಆಗಲ್ಲ, ಹಾಗಾಗಿ ನಾನಿಲ್ಲಿ ಕಡಿಮೆನೇ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇಲ್ಲಿ ಹಾಕಿರುವಂತಹ ಶೇಂಗಾ ಒಂದು ನಲ್ವತ್ತು ಪರ್ಸೆಂಟು ಫ್ರೈ ಆಯಿತು. ಇನ್ನು ಅದಾದ ನಂತರ ಅದ್ರ ಜೊತೆಗೇ ಒಂದು ಕಪ್ ಆಗುವಷ್ಟು ಹುರ್ಗಡ್ಲೆನೂ ಸಹ ಸೇರಿಸ್ಕೊಂಡು ಅದನ್ನು ಸಹ ಫ್ರೈ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಇದನ್ನು ಒಂದು ಐದು ನಿಮಿಷ ಫ್ರೈ ಮಾಡ್ಕೊಂಡ ನಂತರ ನಾನಿಲ್ಲಿ ಸ್ಟೋವ್ ಆಫ್ ಮಾಡಿ ಇನ್ನೂ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಇನ್ನೇನು ಕೆಂಪಗಾಗಕ್ಕೆ ಬರ್ತಾ ಇದೆ ಅನ್ನೋಂತಹ ಟೈಮಲ್ಲಿ ಇದನ್ನೆಲ್ಲ ಪೂರ್ತಿ ಒಂದು ತಟ್ಟೆಗೆ ತೆಗಿತಾ ಇದ್ದೀನಿ. ಯಾಕಂದರೆ ಜಾಸ್ತಿ ಹೊತ್ತು ನಾವು ಸ್ಟೋವ್ನ ಆನ್ ಮಾಡಿಬಿಟ್ಟು ಫ್ರೈ ಮಾಡೋಕೆ ಕುತ್ಕೊಂಡ್ಬಿಟ್ರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಸ್ಟೋವ್ನ ಆಫ್ ಮಾಡಿ ಎಣ್ಣೆ ಹೇಗಿದ್ರೂ ಬಿಸಿ ಇರುತ್ತಲ್ವ, ಅದೇ ಬಿಸಿಗೆ ಇನ್ನೂ ಒಂದು ಸ್ವಲ್ಪ ಫ್ರೈ ಆಗುತ್ತೆ. ಹಾಗಾಗಿ ನೀವು ಇವಾಗ ನೋಡ್ತಾ ಇರ್ಬೋದು ಯಾವ ಥರ ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು. ಇದು ಇವಾಗ ಪರ್ಫೆಕ್ಟಾಗಿ ಫ್ರೈ ಆಗಿದೆ. ಇದನ್ನು ತೆಗಿತಾ ಇದ್ದೀನಿ ಒಂದು ತಟ್ಟೆಗೆ. ಇನ್ನು ನಾನು ಹಾಕ್ಕೊಂಡಿರುವಂತಹ ಎಣ್ಣೆ ಜಾಸ್ತಿ ಇತ್ತು ಅಂತ ಹೇಳಿ ಒಗ್ಗರಣೆಗೆ ಎಷ್ಟು ಬೇಕು ನೋಡಿ ಆ ಎಣ್ಣೆನ ಇಟ್ಕೊಂಡು ಇನ್ನು ಮಿಕ್ಕಿರುವಂತಹ ಎಣ್ಣೆನ ಒಂದು ಬೌಲಿಗೆ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಸುಮಾರು ಒಂದು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಇರ್ಬೋದು ಅಷ್ಟೇ. ಇದು ಆಲ್ರೆಡಿ ಬಿಸಿ ಇರೋದ್ರಿಂದ ಇದಕ್ಕೆ ಸಾಸಿವೆಯನ್ನು ಸೇರಿಸ್ಕೊತಾ ಇದ್ದೀನಿ, ಜೀರಿಗೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಹಸಿರು ಮೆಣಸಿನ್ಕಾಯಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ನೀವಿಲ್ಲಿ ಉದ್ದುದ್ದಾಗೂ ಸಹ ಕಟ್ ಮಾಡ್ಕೋಬೋದು, ಇಲ್ಲ ಈ ಥರ ಚಿಕ್ಕ ಚಿಕ್ಕದಾಗೂ ಸಹ ಕಟ್ ಮಾಡ್ಕೋಬೋದು. ನಾನು ತೊಗೊಂಡಿರುವಂತಹ ಮೆಣಸಿನ್ಕಾಯಿ ಅಷ್ಟಾಗಿ ಖಾರ ಏನೂ ಇರಲಿಲ್ಲ, ಹಾಗಾಗಿ ಚಿಕ್ಕ ಚಿಕ್ಕದಾಗಿಯೇ ಕಟ್ ಮಾಡ್ಕೊಂಡಿದ್ದೀನಿ. ನೀವೇನಾದರೂ ಖಾರ ಇರುವಂತಹ ಮೆಣಸಿನ್ಕಾಯಿನ ತೊಗೊತಾ ಇದ್ದೀನಿ ಅಂದರೆ ಉದ್ದುದ್ದಾಗಿ ಕಟ್ ಮಾಡ್ಕೊಂಡು ಅದರಲ್ಲಿರುವಂತಹ ಬೀಜನ ತೆಗೆದ್ಬಿಟ್ಟು ನೀವು ಬಳಸ್ಕೋಬೋದು. ಇನ್ನು ಇಲ್ಲಿ ಮೆಣಸಿನ್ಕಾಯಿ ಹಾಕಿದ ನಂತರ ನಾನಿಲ್ಲಿ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಹಾಗೆ ಅದ್ರ ಜೊತೆಗೆ ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ಹಾಕಿರುವಂತಹ ಕರಿಬೇವು ಕ್ರಿಸ್ಪಿ ಆಗಬೇಕು, ಆ ಥರ ಫ್ರೈ ಮಾಡ್ಕೊಳ್ಳಿ. ಇನ್ನು ಅದ್ರ ಜೊತೆಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಇಲ್ಲಿ ಸ್ಟೋವ್ನ ಆಫ್ ಮಾಡ್ತಾಯಿದ್ದೀನಿ. ಯಾಕಂದರೆ ಎಣ್ಣೆ ಕಾದಿರೋದ್ರಿಂದ ಅರಿಶಿನ ಪುಡಿ ಬೇಗನೆ ಸೀದೋಗ್ಬಿಡುತ್ತೆ. ಹಾಗಾಗಿ ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಒಗ್ಗರಣೆನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇನ್ನು ಇಲ್ಲಿ ನಾನು ಇನ್ನೊಂದು ಬಾಣಲೆ ತೊಗೊಂಡಿದ್ದೀನಿ. ಬಾಣಲೆಗೆ ಮಂಡಕ್ಕಿನ ಸೇರಿಸ್ಕೊತಿದ್ದೀನಿ. ಇನ್ನು ನಾನು ತೊಗೊಂಡಿರುವಂತಹ ಮಂಡಕ್ಕಿ ಆಲ್ರೆಡಿ ಫ್ರೆಶ್ ಆಗಿತ್ತು, ಹಾಗೆ ಕ್ರಿಸ್ಪಿಯಾಗೂ ಸಹ ಇತ್ತು. ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ಒಂದು ಐದು ನಿಮಿಷ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ.
ನಾವು ಇದನ್ನು ಮುಟ್ಟಿದಾಗ ನಮಗೆ ಬಿಸಿ ತಾಕಬೇಕು ಅಷ್ಟೇ. ಆ ಥರ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವು ತೊಗೊಂಡಿರುವಂತಹ ಮಂಡಕ್ಕಿ ಏನಾದರೂ ಮೆತ್ತಗಿದ್ರೆ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಳಿ. ನಾನು ತೊಗೊಂಡಿರುವಂತಹ ಮಂಡಕ್ಕಿ ಫ್ರೆಶ್ ಆಗಿತ್ತು ಅಂತ ಹೇಳ್ಬಿಟ್ಟು ನಾನು ಒಂದು ಐದು ನಿಮಿಷ ಮಾತ್ರ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನು ಇದು ಪೂರ್ತಿಯಾಗಿ ತಣ್ಣಗಾದ ನಂತರ ಇದಕ್ಕೆ ನಾವೇನು ಮೊದಲೇ ಕರೆದಿಟ್ಕೊಂಡಿದ್ವಿ ನೋಡಿ, ಈ ಶೇಂಗಾ ಹಾಗೆ ಹುರ್ಗಡ್ಲೆನ ಸೇರಿಸ್ಕೊತಿದ್ದೀನಿ. ಹಾಗೆ ಇದಕ್ಕೆ ಒಗ್ಗರಣೆ ಮಾಡಿಟ್ಕೊಂಡಿದ್ವಲ್ಲ, ಆ ಒಗ್ಗರಣೆಯನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಗ್ಗರಣೆ ಪಾತ್ರೆಗೆ ಒಂದು ಸ್ವಲ್ಪ ಮಂಡಕ್ಕಿನ ಹಾಕ್ಕೊಂಡು ಅದನ್ನು ಸಹ ಇಲ್ಲಿ ನೀಟಾಗಿ ಕಲಿಸ್ಕೊಂಡು ಅದಕ್ಕೇ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಇವಾಗ ನಾವು ಮೊದಲೇ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡಿ ಹುರ್ಗಡ್ಲೆ ಪುಡಿನ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಈ ಹುರ್ಗಡ್ಲೆ ಪುಡಿ ಹಾಗೆ ಸಕ್ಕರೆ ಪುಡಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ನರ್ಗಿಸ್ ಮಂಡಕ್ಕಿಗೆ. ಪೂರ್ತಿಯಾಗಿ ನಾನು ಪೌಡ್ ಮಾಡಿ ಪೌಡರ್ ಮಾಡ್ಕೊಂಡಿರುವಂತಹ ಹುರ್ಗಡ್ಲೆ ಪುಡಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಸಕ್ಕರೆ ಪುಡಿನ ಜಾಸ್ತಿ ಸ್ವೀಟ್ ಇಷ್ಟಪಡೋರು ಜಾಸ್ತಿ ಹಾಕೋಬೋದು. ನಮ್ಮನೇಲಿ ಜಾಸ್ತಿ ಅಷ್ಟಾಗಿ ಸ್ವೀಟ್ ಇಷ್ಟಪಡಲ್ಲ, ಹಾಗಾಗಿ ಒಂದೆರಡು ಸ್ಪೂನ್ ಆಗೋಷ್ಟು ಮಾತ್ರ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಇನ್ನು ಅದೆಲ್ಲ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನನಗೆ ಇಲ್ಲಿ ಕೈಯಿಂದನೇ ಕಂಫರ್ಟಬಲ್ ಆಗಿತ್ತು, ಹಾಗಾಗಿ ಇಲ್ಲಿ ಕೈಯಿಂದನೇ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡ್ಕೊಂಡ ನಂತರ ನೋಡಿ ಯಾವ ಥರ ಕಾಣ್ತಾಯಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಟ್ರಾವೆಲ್ ಮಾಡುವಾಗ ಅಥವಾ ಇವಾಗ ಸ್ಕೂಲಲ್ಲೆಲ್ಲ ಮಕ್ಕಳಿಗೆ ಟ್ರಿಪ್ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ, ಆ ಥರ ಏನಾದ್ರು ನಿಮ್ಮ ಮಕ್ಕಳೇನಾದ್ರು ಟ್ರಿಪ್ಪಿಗೆ ಹೋಗ್ತಾ ಇದ್ದಾರೆ ಅಂತಂದರೆ ಫಟಾಫಟ್ ಅಂತ ಒಂದು ಐದು ನಿಮಿಷದಲ್ಲಿ ಈ ಮಂಡಕ್ಕಿನ ಮಾಡಿಬಿಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ಇದನ್ನು ಆರಾಮಾಗಿ ಒಂದು ವಾರ ಅಥವಾ ಒಂದು ಹದಿನೈದು ದಿನ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಇದರ ಜೊತೆಗೆ ಇವತ್ತು ಮಿರ್ಚಿ ಮಾಡೋಣ ಅಂತ ಅಂದ್ಕೊಂಡೆ. ಮಿರ್ಚಿ ಮಾಡೋದಕ್ಕೆ ಅಷ್ಟಾಗಿ ನನಗೆ ಟೈಮ್ ಇರಲಿಲ್ಲ, ಹಾಗಾಗಿ ಜೀರಿಗೆ ಮೆಣಸಿನ್ಕಾಯಿನ ಮಾಡಿದ್ರೆ ಆಯಿತು ಅಂತ ಜೀರಿಗೆ ಮೆಣಸಿನ್ಕಾಯಿನೂ ಸಹ ರೆಡಿ ಮಾಡ್ಕೊತ ಮಾಡ್ಕೊತಾ ಇದ್ದೆ. ಅದನ್ನು ಸಹ ಇಲ್ಲಿ ಶೇರ್ ಮಾಡಿದ್ದೀನಿ. ಮೊದಲಿಗೆ ಇಲ್ಲಿ ಒಂದು ಐದು ಮೆಣಸಿನ್ಕಾಯಿನ ನಾನು ಈ ಥರ ಸೀಲ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವೇನು ಕಟ್ ಮಾಡಿರ್ತೀವಲ್ವ ಮೆಣಸಿನ್ಕಾಯಿನ ಅದಕ್ಕೆ ಫಿಲ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಮೆಣಸಿನ್ಕಾಯಿಗೂ ಈ ಥರ ಫಿಲ್ ಮಾಡಿಕೊಂಡು ಒಂದು ಬಾಣಲಿಗೆ ಒಂದೇ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋಬೇಕಾಗತ್ತೆ. ಎಣ್ಣೆ ಹಾಕ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡಿಕೊಂಡ್ರೆ ಜೀರಿಗೆ ಮೆಣಸಿನ್ಕಾಯಿನೂ ಸಹ ರೆಡಿ ಆಯಿತು ಅಂತ. ಈ ಜೀರಿಗೆ ಮೆಣಸಿನ್ಕಾಯಿ ಹಾಗೆ ಈ ನರ್ಗಿಸ್ ಮಂಡಕ್ಕಿಗೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ, ಸಖತ್ ಟೇಸ್ಟಿಯಾಗೂ ಸಹ ಇರುತ್ತೆ. ಹಾಗೆ ಜೀರಿಗೆ ಮೆಣಸಿನ್ಕಾಯಿ ಇಲ್ಲ ಅಂದರೆ ನೀವು ಬಜ್ಜಿ ಅಥವಾ ಮಿರ್ಚಿನೂ ಸಹ ಮಾಡ್ಕೊಂಡು ತಿನ್ಬೋದು, ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಹಾಗೆ ನಮ್ಮ ಸೈಡ್ ಏನಂದರೆ ಚಿಕ್ಕ ಚಿಕ್ಕ ಚಾದ ಅಂಗಡಿಗಳಲ್ಲೆಲ್ಲ ಈ ನರ್ಗಿಸ್ ಮಂಡಕ್ಕಿನ ಮಾಡಿಟ್ಬಿಟ್ಟಿರ್ತಾರೆ ಒಂದು ವಾರಕ್ಕಾಗೋಷ್ಟು. ಈ ಸಂಜೆ ಟೈಮಲ್ಲೆಲ್ಲ ವಾಕಿಂಗ್ ಹೋಗೋರು ಅಥವಾ ಕೆಲಸ ಮುಗಿಸ್ಕೊಂಬರೋರು ಅವರೆಲ್ಲ ಈ ಮಂಡಕ್ಕಿ ಜೊತೆಗೆ ಈ ಬಜ್ಜಿನ ತೊಗೊಂಡು ತಿಂತಾ ಇರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾವೆಲ್ಲ ಊರಿಗೆ ಹೋದಾಗ ನಮ್ಮಪ್ಪ ನಮಗೂ ಸಹ ತೊಗೊಂಬಂದು ಕೊಡ್ತಾ ಇರ್ತಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನು ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ತಟ್ಟೆಗೆ ನಾನು ಮಾಡ್ಕೊಂಡಿರೋಂತಹ ಮಂಡಕ್ಕಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಅದ್ರ ಮೇಲ್ಗಡೆ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಹಾಗೆ ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಇದಕ್ಕೆ ಕ್ಯಾರೆಟು ಹಾಗೆ ಟೊಮೆಟೊನೂ ಸಹ ಸೇರಿಸ್ಕೋಬೋದು. ಕ್ಯಾರೆಟು ಟೊಮೆಟೊ ಅಷ್ಟಾಗಿ ಚೆನ್ನಾಗಾಗಲ್ಲ, ಹಾಗಾಗಿ ನಾನಿಲ್ಲಿ ಸೇರಿಸ್ಕೊತಾ ಇಲ್ಲ. ಇನ್ನು ಅದಾದ ನಂತರ ಇದಕ್ಕೆ ಸೇವನ್ನ ಸೇರಿಸ್ಕೊತಾ ಇದ್ದೀನಿ.
ನೀವು ಇಲ್ಲಿ ಈರುಳ್ಳಿ ಹಾಗೆ ಸೇವು ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿನೂ ಸಹ ಸೇರಿಸ್ಕೋಬೋದು, ನಮಗೆ ಬೇಡ ಅಂದರೆ ನೀವು ಬರೀ ಸೇವನು ಸಹ ಸೇರಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಸೇವನ್ನ ಸೇರಿಸ್ಕೊಂಡು ನಾನೇನು ಜೀರಿಗೆ ಮೆಣಸಿನ್ಕಾಯಿನ ಮಾಡಿದ್ನಲ್ವ ಅದನ್ನು ಸಹ ಇದ್ರ ಜೊತೆಗೆ ಇಡ್ತಾಯಿದ್ದೀನಿ. ನೋಡಿ ಯಾವ ಥರ ಕಾಣ್ತಾಯಿದೆ ಅಂದರೆ ಸೂಪರ್ ಟೇಸ್ಟಿಯಾಗಿರುತ್ತೆ ಈ ನರ್ಗಿಸ್ ಮಂಡಕ್ಕಿ. ಇವಾಗ ಚಳಿ ಇರೋಂತಹ ಟೈಮಲ್ಲಿ ಅಥವಾ ಮಳೆ ಬರೋಂತಹ ಟೈಮಲ್ಲಿ ಈ ಥರ ಮಂಡಕ್ಕಿನ ಮಾಡ್ಕೊಂಡು ತಿಂತಾಯಿದ್ರೆ ಅದರಲ್ಲಿರುವಂತಹ ಮಜಾನೇ ಬೇರೆ ಇರುತ್ತೆ. ಇನ್ನು ನಾನು ಸಹ ಇಲ್ಲಿ ನನ್ನ ಮಕ್ಕಳ ಜೊತೆಗೆ ಕೂತ್ಕೊಂಡು ನರ್ಗಿಸ್ ಮಂಡಕ್ಕಿನ ತಿಂದು ಟೀನೂ ಸಹ ಕುಡಿದೆ. ನನ್ನ ಮಕ್ಕಳು ಮಂಡಕ್ಕಿ ನೋಡಿದ ತಕ್ಷಣ ಅಮ್ಮ ನನಗೆ ಪೊಟ್ಟಣ ಮಾಡಿಕೊಡು, ಪೊಟ್ಟಣದಲ್ಲಿ ತಿಂತೀವಿ ಅಂತ ಇದ್ದರು. ಅದಕ್ಕೆ ಇಲ್ಲಿವರೆಗೂ ಪೊಟ್ಟಣ ಮಾಡಿ ಪೊಟ್ಟಣದಲ್ಲಿ ಹಾಕ್ಕೊಟ್ಟಿದ್ದೆ. ನಾವು ಅಷ್ಟೇ ಮನೇಲಿ ಚಿಕ್ಕೋರಿದ್ದಾಗ ನಮ್ಮಮ್ಮ ಏನಾದ್ರು ಮಂಡಕ್ಕಿ ಮಾಡಿದ್ರೆ ಈ ಥರ ಪೊಟ್ಟಣದಲ್ಲಿ ಹಾಕ್ಕೊಂಡು ಓಡಾಡ್ಕೊಂಡು ತಿಂತಾ ಇರ್ತಿದ್ವಿ. ಅದೇ ನೆನಪಾಗ್ತಾಯಿತ್ತು ನನಗೆ. ಇನ್ನು ಇವತ್ತು ನೈಟಿಗೆ ಸಿಂಪಲ್ಲಾಗಿ ಹಸಿ ಅಂಬ್ರ ಹಾಗೆ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ ಮಧ್ಯಾಹ್ನ ಮಾಡಿರುವಂತಹ ರೈಸ್ ಇತ್ತು, ಇನ್ನು ಅದಕ್ಕೆ ಹಸಿ ಅಂಬ್ರ ಮಾಡಿದ್ರೆ ಆಯಿತು ಅಂತ ಇಲ್ಲಿ ಹಸಿ ಅಂಬ್ರನೂ ಸಹ ರೆಡಿ ಮಾಡ್ಕೊತ ಇದ್ದೀನಿ. ಹಸಿ ಅಂಬ್ರ ಅಂದರೆ ಮಜ್ಜಿಗೆಗೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಜೀರಿಗೆನ ಕುಟ್ಟಿಟ್ಕೊಂಡಿರೋವಂಥದ್ದನ್ನ ಸೇರಿಸ್ಕೊಂಡು ಮಜ್ಜಿಗೆಗೆ ಇದಕ್ಕೊಂದು ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಹಸಿ ಅಂಬ್ರನೂ ಸಹ ರೆಡಿ ಆಯಿತು ಅಂತಲೇ. ಇದು ನಮ್ಮ ಅಜ್ಜಿ ರೆಸಿಪಿ ಆಗಿದೆ. ನನಗೆ ತುಂಬಾ ಇಷ್ಟ, ನನಗಲ್ಲ ನಮ್ಮ ಅಪ್ಪಂಗೂ ಸಹ ತುಂಬ ಇಷ್ಟ ಆಗುತ್ತೆ. ನಮ್ಮಪ್ಪ ಯಾವಾಗಲೂ ಹೇಳ್ತಾ ಇರ್ತಾರೆ, ನಮ್ಮವ್ವ ಮಾಡುವಂತಹ ಮಜ್ಜಿಗೆ ಅಂಬ್ರನ ತಿನ್ನಬೇಕು ನೀನು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನಮ್ಮ ಅಜ್ಜಿನ ನೆನೆಸ್ಕೊಂಡು ಇವತ್ತು ಅದೇ ರೆಸಿಪಿನ ನಾನು ಸಹ ಮಾಡಿಕೊಂಡು ಇಲ್ಲಿ ಊಟ ಮಾಡ್ಕೊತ ಇದ್ದೆ. ಹಾಗೆ ನಮ್ಮ ಅಣ್ಣ ಬೇರೆ ಇರಲಿಲ್ಲ ಅಲ್ವಾ, ಹಾಗಾಗಿ ಸಿಂಪಲ್ಲಾಗಿ ಈ ಥರ ಅಡುಗೆನ ಮಾಡ್ಕೊಂಡು ಉಂಡ್ರಾಯ್ತು ಅಂತ ಇದನ್ನು ಸಹ ಮಾಡ್ಕೊಂಡಿದ್ದೆ. ಇನ್ನು ಇದೆಲ್ಲ ಮಾಡುವಷ್ಟರಲ್ಲಿ ಟೈಮು ಸಹ ಆಗಿತ್ತು. ಇನ್ನೇನು ಊಟ ಮಾಡೋಣ ಅಂತ ಊಟಕ್ಕೆ ಇಲ್ಲಿ ಬಡಿಸ್ಕೊತ ಇದ್ದೆ. ಆ ಟೈಮಲ್ಲಿ ಕರೆಂಟು ಸಹ ಹೋಯಿತು. ಇನ್ನು ಮುಂದೆ ನಾನು ವ್ಲಾಗ್ನ ಸಹ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಈ ಥರ ಹಸಿ ಅಂಬ್ರ ರೈಸು ತಿಂದಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಇವತ್ತು ಮಾಡಿರುವಂತಹ ವ್ಲಾಗು, ಇವತ್ತು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಜನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಾ, ಹೇಗಿದ್ರು ನೋಡ್ತೀರಾ, ಒಂದು ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ನೋಡಿ, ನನಗೆ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.